ವಿದ್ಯಾರ್ಥಿ ಮೇಲೆ ನಡೆದ ಕ್ರೂರ ಅತ್ಯಾಚಾರ ಹಾಗೂ ಹತ್ಯೆ ನಾವು ಖಂಡಿಸುತ್ತಾ ಈ ಎಲ್ಲ ಅಸೋಸಿಯೇಷನ್ ಅವರು ನಾವು ಕರ್ನಾಟಕ ಡೈನೆಕ್ ಅಸೋಸಿಯೇಷನ್ ನ್ಯಾಷನಲ್ ಅಸೋಸಿಯೇಷನ್ ಐ ಎಂ ಎ ಅಸೋಸಿಯೇಷನ್ ಅವರು ಸಪೋರ್ಟ್ ಮಾಡಿದಂತ ಎಲ್ಲ ಇನ್ನರ್ ವೀಲ್ ರೋಟ್ರಿ ಲಯನ್ ಸಂಕುನೂರ್ ಹಾಸ್ಪಿಟಲ್ ನರ್ಸಿಂಗ್ ಹಾಸ್ಪಿಟಲ್ ಸಿ ಎಸ್ ಐ ಹಾಸ್ಪಿಟಲ್ ಅಂಚಿನಾಳ್ ಅವರು ಆಮೇಲೆ ಬೇರೆ ಎಲ್ಲಾ ಅಸೋಸಿ ನಮಗೆ ಈ ಸಪೋರ್ಟ್ ಮಾಡಕ್ಕೆ ಬಂದಿದ್ದಾರೆ ಇದನ್ನು ನಾವು ತೀವ್ರವಾಗಿ ಈ ಬಲವಾಗಿ ಬಲವಾಗಿ ಖಂಡ ಖಂಡನೆ ಮಾಡುವಂಥ ವಿಷಯ ಇದು Ha, now, now in heinous crime, it is totally inexcusable. We demand justice for her, for the young doctor. We demand zero tolerance for any kind of violence, any kind of uh, violence against doctors in any form. We demand justice and zero tolerance for any kind of violence and abuse for women. So, violence against women, violence against doctors. ಟೋಟಲಿ ಐ ಇನ್ಎಕ್ಸ್ಬಲ್ ಟು ಆಲ್ ದ ಪಬ್ಲಿಕ್ ಟು ಸಪೋರ್ಟ್ ಈ ಅಲ್ಲಿ ತನಿಖೆಯನ್ನು ತುಂಬಾ ತೀವ್ರವಾಗಿ ಬಾಧನೆಗಳು ಉಂಟಾಗ್ತಾ ಈ ಈ ತನಿಖೆಯನ್ನು ಇದ್ದ ನಾಶ ಆಗುವ ಪರಿಸ್ಥಿತಿ ಕಂಡು ಬರ್ತಾ ಇದೆ ಇದಕ್ಕೆ ನಾವು ಇದು ಆಗಬಾರ್ದು ಎಲ್ಲ ಪಬ್ಲಿಕ್ ಸಪೋರ್ಟ್ ಇರಬೇಕು ನಮಗೆ ಟೋಟಲ್ ಟೋಟಲ್ ಸಪೋರ್ಟ್ ಫ್ರಮ್ ಆಲ್ ದ ದ ಫ್ರಮ್ ಆಲ್ ದರ್ನಿ